ನಮಸ್ಕಾರ, ನಾನು ನಿಮ್ಮ ಶಂಕರ್ ಹೋಗಾರ್, Basava Acu Academy healer, Vijayapura ಜಿಲ್ಲೆಯಿಂದ. ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ ಅವಾಗ ಅವಾಗ ಶೋಲ್ಡರ್ ಪೇನ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಈ ಶೋಲ್ಡರ್ ಪೇನು ಹಾಗೆ ಬಿಟ್ರೆ, ನೆಗ್ಲಿಜೆನ್ಸಿ ಮಾಡ್ತಾ ಬಂದ್ರೆ ಅದು ಮುಂದೆ ಫ್ರೋಜನ್ ಶೋಲ್ಡರ್ ಆಗಿ ಕನ್ವರ್ಟ್ ಆಗುತ್ತೆ. ನಿಮ್ ಕೈ ಮೇಲೆ ಎತ್ತಕ್ಕೆ ಬರೋದಿಲ್ಲ, ಸ್ಟಕ್ ಆಗಿಬಿಡುತ್ತೆ. ನಿಮ್ಮ ಮೇಲೆ ಕೆತ್ತಿದ್ರೆ ಹೆವಿ ಪೇನ್ ಆಗುತ್ತೆ, ಕ್ರಾನಿಕ್ ಪೇನ್ ಬರ್ತಾ ಬರುತ್ತೆ. ಇದಕ್ಕೆಲ್ಲ ಈ ವಿಡಿಯೋದಲ್ಲಿ ಪರಿಹಾರ ಹೇಳ್ತಾ ಬರ್ತೀನಿ. ನಿಮ್ಗೆ ಏನಾದ್ರೂ ಬಲಗಡೆ ಭುಜ ನೋವು ಬಂದ್ರೆ ಬಲಗೈಗೆ ಪ್ರೋಟೋಕಾಲ್ ಅಪ್ಲೈ ಮಾಡ್ಕೊಳ್ಳಿ. ಎಡಗೈಗೆ ಏನಾದ್ರೂ ತೊಂದರೆ ಬಂದ್ರೆ ಎಡಗಡೆ ಪ್ರೋಟೋಕಾಲ್ನ ಕರೆಕ್ಟಾಗಿ ಅಪ್ಲೈ ಮಾಡ್ಕೊಳ್ಳಿ. ನಿಮ್ಮ ಈ ಕಿರುಬೆರಳು ಏನ್ ಎಂಡಾಗತ್ತಲ್ಲ, ಈ ಕಿರುಬೆರಳು ತಗೊಳ್ಳಿ. ಈ ಕಿರುಬೆರಳು ಕರೆಕ್ಟಾಗಿ ಎಂಡಾಗೋ ಪೊಸಿಷನ್ ಅಲ್ಲಿ ಫಸ್ಟಿಗೆ ಸ್ಕೈ ಬ್ಲೂ ಕಲರ್ನ ಅಪ್ಲೈ ಮಾಡ್ಕೊಳ್ಳಿ. ಸ್ಕೈ ಬ್ಲೂ ಕಲರ್ ಕಾಣಿಸ್ತಾ ಇದೆಯಲ್ಲ, ಸ್ಕೈ ಬ್ಲೂ ಕಲರ್ ಆದ್ಮೇಲೆ ಆರೆಂಜ್ ಕಲರ್, ಅದ್ರ ಸುತ್ತಲೂ ರೆಡ್ ಕಲರ್. ನಿಮ್ಮ ಸ್ಕ್ರೀನ್ ಮೇಲೆ ಏನ್ ಕಾಣಿಸ್ತಾ ಇದೆಯಲ್ಲ, ಅದೇ ತರ ಕರೆಕ್ಟಾಗಿ ಫೋಟೋನ ನೋಡ್ಕೊಂಡು ಕರೆಕ್ಟಾಗಿ ಅಪ್ಲೈ ಮಾಡ್ಕೊಳ್ತಾ ಬಂದ್ರೆ ನಿಮ್ಮ ಶೋಲ್ಡರ್ ಪೇನ್, ಭುಜ ನೋವು ಅಥವಾ ಫ್ರೋಜನ್ ಶೋಲ್ಡರ್, ಇವು ಮೂರು ಸಮಸ್ಯೆ ಇದಾವಲ್ಲ, ಇದಕ್ಕೆ ಅದ್ಭುತವಾಗಿ ಪರಿಹಾರನ ಕೊಂಡ್ಕೊಳ್ತಾ ಬರ್ಬೋದು. ಇದರ ಜೊತೆಗೆ ನಮ್ಮ ಬಸವ ಅಕ್ಯು ಅಕಾಡೆಮಿಯಲ್ಲಿ ನಮಸ್ತೆ ಎಕ್ಸಸೈಸ್ ಅಂತ ಬಂದಿದೆ. ಆ ನಮಸ್ತೆ ಎಕ್ಸಸೈಸ್ ನ ಅವಾಗ ಅವಾಗ ಮಾರ್ನಿಂಗ್ ಒಂದು 10 to 15 times ಮಾಡ್ತಾ ಬಂದ್ರೆ ನಿಮ್ಮ ಭುಜ ನೋವು ಮಾಯವಾಗ್ತಾ ಬರುತ್ತೆ. ಓಕೆ, ಧನ್ಯವಾದ.